ಜಿಲ್ಲೆಗೆ ಸಂಬಂಧಪಟ್ಟಂಥವು ಈ ಬಜೆಟಲ್ಲಿ ನಮಗೆ 25-26ನೇ ಸಾಲಿನ ಬಜೆಟಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಿಂದ ವಿಶೇಷವಾಗಿ ಈ 8ರಲ್ಲಿ 3 ಕಾರ್ಯಕ್ರಮಗಳು ಕೂಡ ಮಾಲೂರದೇ ಇದೆ, ಮಾಲೂರಿಗೆ ಸಂಬಂಧಪಟ್ಟಂಥದ್ದು ಇದೆ. ಅದು ಶಿವಾರಪಟ್ಟಣದಲ್ಲಿ ಪೊಲ್ಯೂಷನ್ ಜೀರೋ ಕಂಟ್ರೋಲ್ ಮಾಡೋಂಥ ಪಾರ್ಕ್ ಮಾಡೋಂಥದ್ದಾಗಿರ್ಬೋದು, ಮತ್ತು 3,190 ಕೋಟಿ 4 ಲೈನು ಮತ್ತು ಫ್ಲೈಓವರ್ ಮಾಡೋಂಥದ್ದು ಅದು ಮುಂದುವರ್ಸೋಂಥದ್ದು ಇರ್ಬೋದು, ಮತ್ತು ಸರ್ಕಾರಿ ಹಾಸ್ಪಿಟಲ್ ಕೂಡ ಅವಕಾಶ ಮಾಡಿಕೊಟ್ಟಿರೋದು. ಅದರಿಂದ ನಾನು ನನ್ನ ತಾಲೂಕಿನ ಜನತೆಯ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ನನ್ನ ಪಕ್ಷದ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರಿಗೆ ಮತ್ತು ವಿಶೇಷವಾಗಿ ಇದಕ್ಕೆಲ್ಲ ನಮ್ಗೆ ಸಹಕಾರ ಕೊಟ್ಟಂಥದ್ದು ಜಿಲ್ಲಾ ಮಂತ್ರಿಗಳು. ನಮ್ಮ ಜಿಲ್ಲೆಯಲ್ಲಿ ನಮಗೆ ಮಂತ್ರಿ ಇಲ್ಲ ಅನ್ನೋದು ನೋವಿಲ್ಲ. ನಾನು ಮತ್ತೆ ಮತ್ತೆ ಪ್ರತಿಯೊಂದು ಸಭೆಯಲ್ಲೂ ಕೂಡ ಹೇಳ್ತಾ ಇರ್ತೀನಿ. ಕಾರಣ ಏನಂದ್ರೆ, ನಮ್ಮ ಜಿಲ್ಲೆ ಬಗ್ಗೆ ತುಂಬಾ ಆಸಕ್ತಿ ಯಾರಿಗೆ? ಸುರೇಶ್ ಅವರಿಗೆ. ಯಾವುದೇ ಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡ್ತೇವೆ ಅಂತ ಅಷ್ಟು ಅವಕಾಶಗಳನ್ನ ನಮ್ಮ ಜಿಲ್ಲೆಗೆ, ನಮ್ಮ ಕ್ಷೇತ್ರಕ್ಕೆ ತಗೊಂತಾ ಇದ್ದೀವಿ. ಅದಕ್ಕೆ ಸಹಕಾರ ಕೂಡ ಜಿಲ್ಲಾ ಮಂತ್ರಿ ಸುರೇಶ್ ಅವರು ಕೊಡ್ತಾ ಇರೋದು. ಎರಡನೇ ಬಾರಿಗೆ ಶಾಸಕನ ಆದ ಅನುಭವದಲ್ಲಿ ಮೊದಲನೇ ಬಾರಿ ಶಾಸಕನಾದಂಥ ಮೊದಲನೇ ಬಜೆಟಲ್ಲಿ ಒಂದ್ಸಾರಿ ನೆನಪು ಮಾಡ್ತೀನಿ, ನಿಮ್ಗೆಲ್ಲರಿಗೂ ನೆನಪು ಮಾಡ್ತೀನಿ. ಮೈತ್ರಿ ಸರ್ಕಾರ ಒಂದು.